ಕ್ರಿಕೆಟ್ ಆಟಗಾರರ ವೈಯಕ್ತಿಕ ಜೀವನದ ಘಟನೆಗಳು ಆಗಾಗ ಅಭಿಮಾನಿಗಳ ಗಮನ ಸೆಳೆಯುತ್ತೆ. ಕೆಲವೊಮ್ಮೆ ಇವು ವಿವಾದಕ್ಕೂ ಕಾರಣವಾಗಿ ಅಭಿಮಾನಿಗಳಿಗೆ ಆಘಾತ ನೀಡುತ್ತೆ. ಇತ್ತೀಚೆಗೆ ಶಿಖರ್ ಧವನ್, ಮೊಹಮ್ಮದ್ ಶಮಿ, ಯುಜ್ವೇಂದ್ರ ಚಹಲ್ ಮತ್ತು ಈಗ ಅಮಿತ್ ಮಿಶ್ರಾ ಅವರ ವೈವಾಹಿಕ ಜೀವನದ ಸಮಸ್ಯೆಗಳು ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಅಮಿತ್ ಮಿಶ್ರಾ ಭಾರತದ ಮಾಜಿ ಕ್ರಿಕೆಟಿಗ ಮತ್ತು ಐಪಿಎಲ್ನ ಯಶಸ್ವಿ ಬೌಲರ್. ಅವರು ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ತಾರರಂದು ಗರಿಮಾ ಮಿಶ್ರಾ ಇವರನ್ನ ಮದುವೆಯಾದರು. ಆದರೆ ಇತ್ತೀಚೆಗೆ ಅವರ ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಶುರುವಾಗಿದೆ. ಗರಿಮಾ ಅಮಿತ್ ಮತ್ತು ಅವರ ಕುಟುಂಬದವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಗರಿಮಾ ಪ್ರಕಾರ ಅಮಿತ್ ಮತ್ತು ಅವರ ಕುಟುಂಬವು ವರದಕ್ಷಿಣೆ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಅವರು ಹೋಂಡಾ ಸಿಟಿ ಕಾರು ಮತ್ತು ಹತ್ತು ಲಕ್ಷ ರೂಪಾಯಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಲ್ಲದೆ ಗರಿಮಾ ಅಮಿತ್ ಮಿಶ್ರಾಗೆ ಇತರ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಇದೆ ಅಂತ ಆರೋಪಿಸಿದ್ದಾರೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಬಂಧವನ್ನ ವಿರೋಧ ಮಾಡಿದಾಗ ಅಮಿತ್ ನನ್ನನ್ನ ಹಲವು ಬಾರಿ ಹೊಡೆದಿದ್ದಾರೆ ಅಂತ ಗರಿಮಾ ಹೇಳಿದ್ದಾರೆ. ನಂತರ ಅವರನ್ನ ಮನೆಯಿಂದ ಹೊರಗೆ ಹಾಕಲಾಯಿತು. ಈಗ ಗರಿಮಾ ತಮ್ಮ ತಾಯಿಯ ಜೊತೆ ವಾಸ ಮಾಡ್ತಿದ್ದಾರೆ. ಅಮಿತ್ ಮಿಶ್ರಾ ಈ ಆರೋಪಗಳು ಸುಳ್ಳು ಅಂತ ಹೇಳಿದ್ದಾರೆ. ಅವರು ತಮ್ಮ ಪತ್ನಿಯೇ ಕಿರುಕುಳ ನೀಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಗರಿಮಾ ತಮ್ಮ ಕುಟುಂಬದಿಂದ ದೂರವಿರೋಕೆ ಒತ್ತಡವನ್ನ ಹೇರಿದ್ದಾರೆ ಅಂತ ಅಮಿತ್ ಮಿಶ್ರಾ ಆರೋಪಿಸಿದ್ದಾರೆ. ಒಮ್ಮೆ ಗರಿಮಾ ಬ್ಯಾಂಕ್ ಕಚೇರಿಯ ಹೊರಗೆ ತನ್ನನ್ನ ಹೊಡೆದು ನಿಂದಿಸಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಈ ಕಾರಣದಿಂದ ಬೇಸತ್ತು ವಿಚ್ಛೇದನಕ್ಕೆ ನಿರ್ಧರಿಸಿದ್ದೇನೆ ಅಂತ ಅಮಿತ್ ಮಿಶ್ರಾ ತಿಳಿಸಿದ್ದಾರೆ. ಗರಿಮಾ ಅವರ ದೂರಿನ ನಂತರ ಪೊಲೀಸ್ ಆಯುಕ್ತರು ಈ ಪ್ರಕರಣದ ತನಿಖೆಗೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಆರೋಪಗಳು ಮತ್ತು ಪ್ರತ್ಯಾರೋಪಗಳ ಸತ್ಯಾಸತ್ಯತೆಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಈ ವಿವಾದವು ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಅಭಿಮಾನಿಗಳು ಈ ಘಟನೆಯಿಂದ ಆಘಾತಕ್ಕೊಳಗಾಗಿದ್ದಾರೆ. ಅಮಿತ್ ಮಿಶ್ರಾ ಉತ್ತರ ಪ್ರದೇಶ ಮೂಲದ ಲೆಗ್ ಸ್ಪಿನ್ನರ್ ಬೌಲರ್. ಅವರು ಭಾರತಕ್ಕಾಗಿ ಟೆಸ್ಟ್, ಓಡಿಐ ಮತ್ತು ಟಿ ಟ್ವೆಂಟಿ ಸ್ವರೂಪಗಳಲ್ಲಿ ಆಡಿದ್ದಾರೆ. ಐಪಿಎಲ್ನಲ್ಲಿ Lucknow Super Giants, Delhi Capitals ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳಿಗೆ ಆಡಿದ್ದಾರೆ. ಅವರು ಐಪಿಎಲ್ನಲ್ಲಿ ಮೂರು ಹ್ಯಾಟ್ರಿಕ್ಗಳ ದಾಖಲೆಯನ್ನು ಹೊಂದಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಜಿಂಬಾಬ್ವೆ ವಿರುದ್ಧ ಓಡಿಐ ಸರಣಿಯಲ್ಲಿ ಹದಿನೆಂಟು ವಿಕೆಟ್ಗಳೊಂದಿಗೆ ದಾಖಲೆಯನ್ನು ಬರೆದಿದ್ದಾರೆ. ಈಗ ಅವರು ಕ್ರಿಕೆಟ್ನಿಂದ ದೂರ ಇದ್ದು ಕಾನ್ಪುರದ ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಅಮಿತ್ ಮಿಶ್ರಾ ತಮ್ಮ ಪತ್ನಿಗೆ ಡಿವೋರ್ಸ್ ನೋಟಿಸ್ ಕಳುಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ರೀತಿ ಡಿವೋರ್ಸ್ ಆಗ್ತಾ ಇರೋದು ಅಮಿತ್ ಮಿಶ್ರಾ ಮೊದಲಿಗರಲ್ಲ. ಶಿಖರ್ ಧವನ್ ಪತ್ನಿ ಆಯಿಷಾ ಮುಖರ್ಜಿಯೊಂದಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ವಿಚ್ಛೇದನ ಪಡೆದಿದ್ರು. ಮೊಹಮ್ಮದ್ ಶಮಿ ಪತ್ನಿ ಹಸೀನಾ ಜಹಾನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ದೈಹಿಕ ಕಿರುಕುಳ ಮತ್ತು ವರದಕ್ಷಿಣೆ ಆರೋಪವನ್ನು ಹೊರಿಸಿದ್ರು. ಅಮಿತ್ ಮಿಶ್ರಾ ಮತ್ತು ಗರಿಮಾ ಮಿಶ್ರಾ ಇವರ ದಾಂಪತ್ಯ ವಿವಾದ ಕ್ರಿಕೆಟ್ ಜಗತ್ತಿನಲ್ಲಿ ಮತ್ತೊಂದು ಆಘಾತಕಾರಿ ಘಟನೆಯಾಗಿದೆ. ಗರಿಮಾ ಅವರ ವರದಕ್ಷಿಣೆ ಮತ್ತು ಕಿರುಕುಳ ಆರೋಪಗಳಿಗೆ ಅಮಿತ್ ತಮ್ಮ ಕಡೆಯಿಂದ ಕಥೆಯನ್ನು ತಿಳಿಸಿದ್ದಾರೆ. ಪೊಲೀಸ್ ತನಿಖೆ ಪ್ರಕರಣದ ಸತ್ಯಾಸತ್ಯತೆಯನ್ನ ಬೆಳಕಿಗೆ ತರುತ್ತೆ. ಕ್ರಿಕೆಟಿಗರ ವೈಯಕ್ತಿಕ ಜೀವನದ ಈ ವಿವಾದಗಳು ಅಭಿಮಾನಿಗಳಿಗೆ ಆಘಾತವನ್ನು ನೀಡುತ್ತೆ. ಆದರೆ ಇವು ಕ್ರಿಕೆಟಿಗರೂ ಮಾನವರೇ ಎಂಬುದನ್ನು ತೋರಿಸುತ್ತೆ.